Vani. ಭಾಳ ದಿನದ ಮೇಲೆ ನಾನು ಅಡುಗೆ ಮಾಡಿ ಹಾಕ್ತಿದ್ದೀನಿ ಯೂಟ್ಯೂಬಲ್ಲಿ ಒಂದು. ಇದು ಅವರೆಕಾಳಿಂದ ಒಂದು ರೆಸಿಪಿ. ನಾನು ನೋಡಿರೋ ಪ್ರಕಾರ ಯಾರೂ ಯೂಟ್ಯೂಬಲ್ಲಿ ಇದನ್ನು ಹಾಕಿಲ್ಲ ಅಂದ್ಕೊಂಡಿನಿ. ಇದು ಒಂದು ಹಳೆಯ ಅಡುಗೆ, ನಮ್ಮಮ್ಮ ಮಾಡ್ತಿದ್ರು, ತುಂಬ ಚೆನ್ನಾಗಿರ್ತಿತ್ತು. ಅವರೆಕಾಳು ಹಾಕಿ ಅವರೆಕಾಳು ಮತ್ತು ಬೆಣ್ಣೆ ಹಾಕಿ ಮಾಡ್ತಾರೆ ಈ ಅಡುಗೆನ. ಇದ್ರ ಹೆಸರು ಅದಕ್ಕೆ ಬೆಣ್ಣೆ ಕಾಳು ಅಂತ ಕರೀತಾರೆ ಇದಕ್ಕೆ. ಇದನ್ನು ಹೇಗೆ ಮಾಡೋದಂತ ತೋರಿಸ್ತೀನಿ, ನೋಡ್ಕೊಳ್ಳಿ. ಫಸ್ಟ್ ಏನು ಬೇಕಂದರೆ ಅವರೆಕಾಳು. ಈಗ ಅವರೆಕಾಳು ಸೀಸನ್, ಇವಾಗ ತೊಗೊಂಬಂದು ಮಾಡ್ಕೊತೀನಿ, ಭಾಳ ಚೆನ್ನಾಗಿರುತ್ತೆ. ಅವರೆಕಾಳು, ಬೆಣ್ಣೆ, ಒಣ ಕೊಬ್ಬರಿ, ಉಪ್ಪು, ಈರುಳ್ಳಿ. ಮಸಾಲೆಗೆ ಏನು ಬೇಕಂತ ತೋರಿಸ್ತೀನಿ. ಇದೆಲ್ಲದನ್ನು ಡ್ರೈ ಆಗಿ ಫ್ರೈ ಮಾಡಬೇಕು. ಒಣಮೆಣ್ಸಿಕಾಯಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ತಕ್ಕನಾಗೆ ಒಣಮೆಣ್ಸಿನ್ಕಾಯಿ ಬ್ಯಾಡಗಿ ತೊಗೊಂಡಿದ್ದೀನಿ, ಕಲರ್ ಚೆನ್ನಾಗಿ ಬರುತ್ತೆ. ಒಣ ಕೊಬ್ಬರಿ ತುರಿದಿಟ್ಕೊಂಡಿನಿ, ಜೀರಿಗೆ, ಧನಿಯಾ ಕಾಳು, ಇದು ಮೊಗ್ಗು ಅಂತೇಳಿ ಮಸಾಲ ಮೊಗ್ಗು ಅಂತ ಹೇಳ್ತಾರೆ. ಚಿಕ್ಕದು ಸಿಗುತ್ತೆ, ಅದು ಹಾಕ್ಬೇಕು, ದೊಡ್ಡದು ಹಾಕಿದರೆ ಚೆನ್ನಾಗಿರಲ್ಲ. ಬೆಳ್ಳುಳ್ಳಿ, ಚಕ್ಕೆ. ಈಗ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಅವರೆಕಾಳನ್ನ ಫಸ್ಟು ನೀರು ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೋಬೇಕು. ಒಂದು ಅಟ್ಲೀಸ್ಟ್ ಒಂದು 90% ಅಷ್ಟು ಉಪ್ಪು ಹಾಕಿ ಬೇಯಿಸಿಟ್ಕೋಬೇಕು ಮೊದಲು. ಕಾಳು ಬೇಯೋದ್ರಷ್ಟರಲ್ಲಿ ಮಸಾಲೆ ಹುರ್ಕೊಳೋಣ. ಮಸಾಲೆ ಹುರ್ಕೊಳೋಕ್ಕೆ 1 ಚಮಚದಷ್ಟು ಎಣ್ಣೆ ಹಾಕಬೇಕು. ಆಮೇಲೆ ಎಲ್ಲ ಮಸಾಲೆ ಸಾಮಾನು ಹಾಕ್ಕೋಬೇಕು. ಇದು ಮಸಾಲ ಮೊಗ್ಗು ಅನ್ನಲ್ಲ ಅದು. ಜೀರಿಗೆ, ಧನಿಯಾ ಕಾಳು, ಬೆಳ್ಳುಳ್ಳಿ, ಚಕ್ಕೆ ಮತ್ತು ಒಣ ಮೆಣಸಿನ್ಕಾಯಿ. ನಿಮ್ಮ ಖಾರ ಎಷ್ಟು ಬೇಕು ಅಷ್ಟು ಹಾಕ್ಕೋಬೇಕು. ಆಮೇಲೆ ಇದು ಒಂದು 2 ನಿಮಿಷ ಫ್ರೈ ಮಾಡಿಬಿಟ್ಟು ಆಮೇಲೆ ಅದರಲ್ಲೇ ಒಣ ಕೊಬ್ಬರಿನ ಹಾಕ್ಬಿಟ್ಟು, ಒಣ ಕೊಬ್ಬರಿ ಒಂದು ಬಟ್ಲು ಹಾಕಬೇಕು. ಒಂದು 200 ಗ್ರಾಮ್ ಅಷ್ಟು ಕಾಳಿದ್ರೆ ಒಂದು ದೊಡ್ಡ ಬಟ್ಲದಷ್ಟು ಒಣ ಕೊಬ್ಬರಿ. ಇದೇ ಇದಕ್ಕೆ ಮಸಾಲ ಗ್ರೇವಿ ಥರ ಬರೋಕ್ಕೆ. ಇದನ್ನ ಹುರಿದು ತಣ್ಣಗಾದ್ಮೇಲೆ ನೀರು ಹಾಕೊಂಡು ರುಬ್ಕೋಬೇಕು. ಈಗ ಕಡಾಯಿ ಇಟ್ಟಿದ್ದೀನಿ, ಬೆಣ್ಣೆ ಹಾಕಿದ್ದೀನಿ. 1 ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ, ಇಲ್ಲಾಂದರೆ ಅದು ಕಪ್ಪಾಗ್ಬಿಡುತ್ತಲ್ಲ, ಅದಕ್ಕಾಗಿನ ಅಷ್ಟೇ. ಇದು ಬೆಣ್ಣೆಯಿಂದನೇ ಮಾಡ್ಬೇಕು ಪೂರ್ತಿ, ಅದು ಕಪ್ಪಾಗುತ್ತೆ ಅನ್ನೋ ಕಾರಣಕ್ಕೆ ಹಾಕ್ತಿದ್ದೀನಿ ಅಷ್ಟೇ. ಇದು ಬೆಣ್ಣೆ ಸ್ವಲ್ಪ ಕರಗಿದ್ಮೇಲೆ ಈಗ ಬೆಣ್ಣೆ ಜೊತೆಗೆ ಈರುಳ್ಳಿ ಹಾಕ್ತಿದ್ದೀನಿ. ಈರುಳ್ಳಿನ ಬೆಣ್ಣಿನಲ್ಲೇ ಬೇಯಿಸ್ಕೋಬೇಕು. ಈಗ ಬೆಣ್ಣಿನಲ್ಲಿನೇ ಈರುಳ್ಳಿ ಈ ಥರ ಬೆಂದಿದೆ. ಈಗ ಇದು ಈ ಥರ ಬೆಂದಮೇಲೆ ಇದು ಉಪ್ಪು ಹಾಕಿ ಬೇಯಿಸ್ಕೊಂಡಿರ್ತೀವಲ್ಲ ಅವರೆಕಾಳು, ಅದು ಹಾಕಬೇಕು. ನೀರು ಹಾಕಬಾರ್ದು, ಬರೀ ಅವರೆಕಾಳು ಬೆಂದಿದ್ದು ಮಾತ್ರ ಹಾಕಬೇಕು. ನಾನೀಗ ಹಾಕೋ ಮುಂದೆ ಮತ್ತೆ ಒಂದು ಹನಿ ಸ್ವಲ್ಪ ನೀರು ಬಿತ್ತು, ಅದಕ್ಕೆ ಹೇಳಿದೆ. ಇದು ಒಂದು 2 ನಿಮಿಷ ಇದರಲ್ಲಿ ತುಪ್ಪದಲ್ಲೇ ಅವರೆಕಾಳನ್ನು ಬೇಯಿಸ್ಕೊಂಡು ಆಮೇಲೆ ರುಬ್ಬಿಟ್ಕೊಂಡಿರ್ತೀವಲ್ಲ ಮಸಾಲ, ನಾನು ಅದು ಡ್ರೈ ಆಗಿ ಹುರಿದಿದ್ನಲ್ಲ ಎಲ್ಲ ಮಸಾಲಾನ, ಅದನ್ನು ನೀರು ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ ಇದಕ್ಕೆ. ಈಗ ಹಾಕ್ಬಿಟ್ಟು ಒಂದು 8ರಿಂದ 10 ನಿಮಿಷ ಬೇಯಿಸ್ಕೋಬೇಕು.
ಯಾವಾಗೋ ಒಂದ್ಸರಿ, ವರ್ಷಕ್ಕೆ ಒಂದ್ಸರಿ ತಿನ್ನೋದು ಪರವಾಗಿಲ್ಲ, ಏನಾಗಲ್ಲ. ಬೆಣ್ಣೆನಲ್ಲೇ ಮಾಡ್ಕೊಂಡು ತಿನ್ರಿ, ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡ್ರಿ. ಈ ಥರ ಬರಬೇಕು. ಈ ಥರ ಮೇಲೆ ತುಪ್ಪ ಥರ ಆಗಿ ಬೆಣ್ಣೆ ಹಾಕಿರ್ತೀವಲ್ಲ, ಅದು ತುಪ್ಪ ಥರ ಆಗಬೇಕು. ಆ ಥರ ಆಗೋವರೆಗೂ ಮಾಡ್ಕೋಬೇಕು. ತುಪ್ಪ ಅದು ಮೇಲೆ ಬಂದಿಲ್ಲ ಅಂದರೆ ಮತ್ತೆ ಒಂದು ಸ್ವಲ್ಪ ಬೆಣ್ಣೆ ಹಾಕ್ಕೋಬೇಕು. ಬೆಣ್ಣೆನಲ್ಲಿ ಉಪ್ಪಿದ್ರೆ ಮತ್ತು ಅವರೆಕಾಳು ಬೇಯಿಸೋ ಮುಂದೆ ಕೂಡ ಉಪ್ಪು ಹಾಕಿರ್ತೀವಲ್ಲ, ಅದು ನೋಡಿಕೊಂಡು ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಬಿಡ್ಬೇಕು ಲಾಸ್ಟಿಗಿದು. ಈಗ ಇದು ಕಲಸ್ಬಿಟ್ಟು ಮತ್ತೆ ಒಂದು 2 ನಿಮಿಷ ಕುದಿಸ್ಕೊಂಡು ಆಫ್ ಮಾಡ್ಕೋಬೇಕು. ಇದು ಡ್ರೈ ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಹಾಕ್ಲಾರ್ದಂಗೆ ಚಪಾತಿ ಬೇಯಿಸ್ಕೊಂಡು ತಿನ್ಬೇಕು, ಯಾಕಂದ್ರೆ ಇದರಲ್ಲೇ ತುಪ್ಪ ಬೆಣ್ಣೆ ಬೆಣ್ಣೆ ಜಾಸ್ತಿ ಇರುತ್ತಲ್ಲ, ಅದಕ್ಕೆ. ಚಪಾತಿ ಜೊತೆ ಈ ಬೆಣ್ಣೆಗಳು ರೆಡಿಯಾಗಿದೆ. ಬಿಸಿ ಬಿಸಿ ಚಪಾತಿ ಮಾಡ್ತಿರ್ಬೇಕು, ಚಳಿಗೆ ಒಂದು ಸೈಡ್ ಇದು ಬೆಣ್ಣೆಗಳು ತಿಂತಾ ಇರಬೇಕು, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ.